ಅರಸ ದಿಕ್ಕಿನ ಬಾಬಾ
ಅಶ್ವತ್ಥಾಮ ದುಶ್ಯಾಸನ ಅರಸ ಸೆರೆ ಸಿಕ್ಕಿದ್ದಾನೆ, ಬಿಡಿಸಿ ಬನ್ನಿ.
ದ್ರೋಣಾಚಾರ್ಯರೇ, ಬೆಂಕಿ ಚೆಂಡು ಜಾಗ್ರತೆ ಮಾಡ್ಕೊಳ್ಳಿ.
ನಾನು ನೋಡ್ಕೊಳ್ತೇನೆ.
ಸೋತೆವು ನೀಗೆತ್ತವ ಶಿಶು ಹತ್ಯದ ಪಾತಕ ಕಂಡುವೆವು ತದಿನ್ನ ತತ್ತೋಂತ ದಿಗುತ ಕದಿ ತತ್ತೋಂತ ದಿಗುತ ಸೋತೆವು ಸೋತೆವು ನಾವು ಗೆದ್ದವನಿ ಸೋತೆವು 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 ನೀ ಗೆದ್ದವ ಶಿಶು ಹತ್ಯದ ಪಾತಕ ಕಂಡುವೆವು ಶಿಶು ಹತ್ಯದ ಪಾತಕ ಕಂಡುವೆವು. ಅದು ಕೊಳ್ಳೆಂದ ದ್ರೋಣ ಮಹಾಶರ ರಥದಿ ಮುಸುಕಿದನು ಸೋತೆವು ನಾವು.
ಹಾ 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 ಮಗು ಅಭಿಮನ್ಯು, ಸ್ವಲ್ಪ ನಿಲ್ಲಯ್ಯ.
ಗುರುಗಳೇ, ಯಾಕೆ?
ಪುಂಖಾನುಪುಂಖವಾಗಿ ಬತ್ತಳಿಕೆಯಿಂದ ಸೆಳೆದ ಶರ ಶಿಂಜಿನಿಗೆ ಬಂಧನವನ್ನು ಮಾಡಿದ ಮುಖೇನ ಆಕರ್ಣ ಪರ್ಯಂತ ಎಳೆದು ಎದುರಾಳಿಗಳ ಎದೆಯನ್ನ ನಾಟುವ ಹಾಗೆ ಪ್ರಯೋಗ ಮಾಡುವ ನಿನ್ನ ಕರ ಕೌಶಲ್ಯವನ್ನ ಕಂಡು ಮಗು ಸೋತೆವು ನಾವು, ಗೆದ್ದವ ನೀನು ಮಗು.
ಆ ಹ್ಮ್ ಆ ಹ್ಮ್ ಆ ಹ್ಮ್ ಹ ಆ ಹೌದಾ? ಹೌದಾ?
ಆ
ಹಾಗಂತಾದ್ರೆ ಪ್ರಸಂಗ ಇಲ್ಲಿಗೆ ಮುಗೀತು.
ಇಲ್ಲ ಮಗು,
ಬರ್ತೇನೆ ಆಯ್ತಾ?
ನೀನಲ್ಲ, ನಿಮ್ಮವರೆಲ್ಲರ ನಿರೀಕ್ಷೆ ಅದೇ ಆಗಿತ್ತು, ಪ್ರಸಂಗ ಮುಗೀತು ಎನ್ನುವ ಹಾಗೆ.
ಯಾವುದು? ಆ ಯಾಕೆ?
ಯಾಕೆ? ಕೇಂದ್ರ ಬಿಂದುವಾದಂತ ಕುರುಕುಲಾಧ್ಯಕ್ಷನಾದ ಸುಯೋಧನನ ಸೆರೆ ಹಿಡಿದೆ ಎಂಬಲ್ಲಿಗೆ 13ನೇ ದಿವಸದ ಯುದ್ಧ ಮುಗಿಯದ ಹಾಗಲ್ಲ ಮಗು.
ಆ ಹ್ಮ್ ಹೌದು. ಆ ಹ್ಮ್ ಹ್ಮ್ ಯಾಕೆ?
ಯಾಕೆ? ಚಕ್ರವ್ಯೂಹವನ್ನು ನಿರ್ಮಾಣ ಮಾಡಿದವ ನಾನಾಗಿದ್ದೇನೆ.
ಆ ಹೌದು ಹೌದು.
ಮತ್ತೆ ಸೋಲಬೇಕು ಅಂತಾದ್ರೆ ಸೇನಾಧಿಪತಿಯೊಂದಿಗೆ ಮುಖಾಮುಖಿಯಾಗಿ ಹೋರಾಟ ಮಾಡಿ ಕಾಳಗದ ಕಣದಲ್ಲಿ ಸೇನಾಧಿಪತಿಯೂ ಸೋತ ಮೇಲೆ ಇವತ್ತಿನ ಯುದ್ಧದಲ್ಲಿ ಆತ್ಯಂತಿಕವಾದಂಥ ಗೆಲುವನ್ನ ನೀನು ಹೊಂದಿದ ಹಾಗೆ.
ಹ್ಮ್ ಹ ಹ್ಮ್ ಆ ಆ ಹ್ಮ್ ಸರಿ.
ಅದಾಗ್ಲಿಲ್ಲ ಮಗು, ನನ್ನ ನಿನ್ನ ಮುಖಾಮುಖಿ ಆಗ್ಲಿಲ್ಲ.
ಆ ಹ್ಮ್
ಕಾಳಗದ ಕಣದಲ್ಲಿ ನಿನ್ನ ಕೈಯಿಂದ ನಾನು ಸೋಲಿಲ್ಲ.
ಆ ಆ
ಆದರೂ ಸೋತೆ ಯಾಕೆ?
ಯಾಕೆ ಗುರುಗಳೇ?
ಅಂತರಂಗದಲ್ಲಿ ಸೋತೆ ಮಗು.
ಓಹೋ ಹೋ.
ಕಾರಣ ಏನು ಗೊತ್ತುಂಟ?
ಆ
ಹೂದೋಟವನ್ನು ಪ್ರವೇಶ ಮಾಡಿದಾಗ ಅಂದವಾಗಿ ಅರಳಿದ ಹೂವನ್ನು ಕಂಡು ನಾವು ಮನಸೋಲುವುದುಂಟು.
ಆ ಹ್ಮ್ ಆ
ವಿಶೇಷವಾದ ಕಾರ್ಯಕ್ರಮವನ್ನು ಏರ್ಪಡಿಸಿದಾಗ ಬಂದು ಸೇರಿದ ಅತಿಥಿ ಅಭ್ಯಾಗತರನ್ನು ಕಂಡು ಅಬ್ಬಾ ಮಾಡಿದ ಕಾರ್ಯಕ್ರಮ ಸಾರ್ಥಕವಾಯಿತೆನ್ನುವ ಹಾಗೆ ಮನಸೋಲುವುದುಂಟು.
ಆ ಹ್ಮ್ ಆ ಹ್ಮ್ ಹ ಓಹೋ.
ಯುದ್ಧದಲ್ಲಿ ಸೋಲುವುದಕ್ಕೆ ಅಭಿಮನ್ಯುವಿಗೂ ದ್ರೋಣಾಚಾರ್ಯರಿಗೂ ಯುದ್ಧ ಆದದ್ದಿಲ್ಲ.
ಆ ಆ ಗುರುಗಳೇ, ಹಾಗಂತಾದ್ರೂ ಒಂದು ವಿಚಾರದಲ್ಲಿ ಸೋತದ್ದು ಹೌದು, ಆದ್ರೆ ಹೇಗೆ?
ಹಾ, ಖಂಡಿತ. ಹಾ
ಅಂತರಂಗದಿಂದ ಬಹಿರಂಗ
ಅಂತ ಸರಿ ಸರಿ, ನಿನ್ನ ಬಾಯಿಂದ ಅದೇ ಬರಬೇಕು ಮಗು, ಅದಲ್ಲದೆ ಬೇರೆ ನಿರೀಕ್ಷೆ ಮಾಡುವುದಿಲ್ಲ ನಾವು.
ಅಲ್ವಾ? ಆ ಸರಿ.
ಯಾಕೆ ಹೇಳು, ನಮಗೊಂದು ಅಭ್ಯಾಸ, ಅಂತರಂಗದಲ್ಲಿ ಇದ್ದದ್ದೇ ಬಹಿರಂಗವಾಗಿ ವ್ಯಕ್ತಪಡಿಸುವುದು.
ಆ ಹ್ಮ್ ಆ ಅಲ್ವಾ? ಕೆಲವರು ಹಾಗಲ್ಲ, ಅಂತರಂಗದಲ್ಲಿ ಒಂದಿರ್ತದೆ, ಇದ್ರಿಗೆ ಬಂದಾಗ ಇನ್ನೊಂದಾಗ್ತದೆ.
ಹಾ, ಖಂಡಿತವಾಗಿ ಹೌದು. ನಾನು ಹಾಗೆ ಮಾಡುವುದಕ್ಕೆ ಹೋಗುವುದಿಲ್ಲ, ಮನ ತುಂಬಿ ಹೇಳ್ತಾ ಇದ್ದೇನೆ.
ಹೌದು ಹೌದು. ಆ ಏನು ಗುರುಗಳೇ?
ನಿನ್ನ ಕರ ಕೌಶಲ್ಯಕ್ಕೆ ಸೋತೆ, ಹಾಗಂತ ಯುದ್ಧಕ್ಕೆ ವಿರಾಮ ಅಂತಲ್ಲ.
ಆ ಮತ್ತೆ ಆ
ಯುದ್ಧ ಮಾಡೋಣವೇ, ಸ್ವಲ್ಪ ತಡೆ ಉಂಟಾಗ್ತಾ ಉಂಟು ಮಗು.
ಯಾಕೆ ಈ ತಡೆ? ಓ
ನಿನ್ನ ಪ್ರಾಯಕ್ಕೂ ನನ್ನ ಪ್ರಾಯಕ್ಕೂ ಹೋಲಿಕೆ ಮಾಡುವುದಕ್ಕಾಗುವುದಿಲ್ಲ.
ಆ ಅದು ಸಾಧ್ಯವೇ ಇಲ್ಲ.
ನಿನ್ನ ಅಪ್ಪ ನನಗೆ ಶಿಷ್ಯ, ಸಾತ್ಯಕಿ ನಿನ್ನ ಅಪ್ಪನ ಶಿಷ್ಯ, ಆ ಸಾತ್ಯಕಿಗೆ ನೀನು ಶಿಷ್ಯ ಎಂಬಲ್ಲಿಗೆ ಈಗ ನೀನು 16 ವರ್ಷದ ಹುಡುಗ.
ಆ ಹೌದು ಹೌದು. ಆ ಹೌದು ಹೌದು ಗುರುಗಳೇ. ಆ ಹ್ಮ್
16 ವರ್ಷದ ಹುಡುಗನಾದಂತ ನೀನು ನನ್ನ ಮುಂದೆ ಹೋರಾಟ ಮಾಡಿದಾಗ ಆಗುವುದೇನು ಗೊತ್ತುಂಟಾ?
ಆ ಆ ಏನಾಗ್ತದೆ?
ಧನುರ್ವಿದ್ಯೆಯಲ್ಲಿ ಪ್ರಾವೀಣ್ಯತೆ ಹೊಂದಿದವನು ನಾನು.
ಆ ಹ್ಮ್ ಆ ಆ
ಧನುರ್ವಿದ್ಯೆಯಲ್ಲಿ ನೀನಿನ್ನೂ ಬಾಲಕ, ಸಣ್ಣ ಮಗು ಇದ್ದೀಯ. ಏನು ಅರಿಯದ ಮುಗ್ಧನನ್ನ ಸರಳ ಪ್ರಯೋಗ ಮಾಡಿ ಕೊರಳನ್ನ ಅರಿದರೆ ಶಿಶುಹತ್ಯ ಎನ್ನುವಂಥ ಪಾತಕ ಬಂದಿತು.
ಆ ಆ ಆ ಆ ಗುರುಗಳೇ, ನಾನೀಗ ಯೋಚನೆ ಮಾಡುವುದು ಯಾವುದು ಗೊತ್ತುಂಟ?
ವಿಜೃಂಭಿಸಿದ್ದು ಸಾಕು, ಹೋಗಿದ್ದು. ಹಾ, ಏನು
ಇಷ್ಟೆಲ್ಲ ಉಪದೇಶ ಮಾಡುವಂತ ನಿಮಗೆ ಹಳೆಯ ಪ್ರಸಂಗ ನೆನಪೋಯ್ತೋ ಎನ್ನುವ ಹಾಗೆ.
ನನಗ ನಿನಗೆ ನೆನಪಿದ್ದದ್ದು ಹೇಳ್ದವನು.
ಹೌದು, ನಾ ಹೇಳುದಾ ಗುರುಗಳೇ?
ಶಿಶುತನದಲ್ಲಿ ಜಂಬರನೆಂಬ ಸುರನ ಹಸುಗೊಳ್ಳನೆ ಸ್ಮರಣ. ಶಿಶುತನದಲ್ಲಿ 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 ಜಂಬರನೆಂಬ ಸುರನ ಹಸುಗೊಳ್ಳನೆ ಸ್ಮರಣ. ಶಿಶುತನದಲ್ಲಿ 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 ಜಂಬರನೆಂಬ ಸುರನ ಹಸುಗೊಳ್ಳನೆ ಸ್ಮರಣ. ಅಸುರನ ಒಳ್ಳನೆ ಸ್ಮರಣ ಶಶಿಧರ ಸುತ ಗುಹ ತಾರಕ ದೈತ್ಯನ ಶಶಿಧರ ಸುತ ಗುಹ ತಾರಕ ದೈತ್ಯನ ಅಸುರನು ನೀದನೆ.
ಓದಿಯಾ?
ಆಹಾ,
ಶಶಿಧರ ಸುತ ಶಶಿಧರ ಸುತ ಶಶಿಧರ ಸುತ ಗುಹ ತಾರಕ ದೈತ್ಯನ ತೊಲಗಿಸದೆ.
ಯಾರನ್ನ?
ಅವನದ್ದು.
ಶಶಿಧರ ಸುತ ಗುಹ ತಾರಕ ದೈತ್ಯನ ಉದಿರನು ತೊಲಗಿಸದೆ. ಶಿಶುತನದಲ್ಲಿ ನಾನು.
ಮಗು, ಧನುರ್ವಿದ್ಯೆಯಲ್ಲಿ ನೀನು ಬಹಳ ಸಣ್ಣವನಾದ್ದರಿಂದ ನನ್ನ ಮುಂಭಾಗದಲ್ಲಿ ಶರ ಪ್ರಯೋಗ ಮಾಡುವುದಕ್ಕೆ ನೀನಿನ್ನು ಶಿಶುವಾಗಿದ್ದೀಯ.
ಓ ಗುರುಗಳೇ, ಆ ಹ ಆ ಹ ಹ ಹ ಹ್ಮ್
ಇವತ್ತಿನ ಯುದ್ಧದಲ್ಲಿ ಕುರುಕುಲಾಧೀಶರನ್ನ ಸೆರೆ ಹಿಡಿದ ಸಂಭ್ರಮ ಸಾಕು, ಹೋಗು ಇನ್ನು.
ಹ. ಓ ಗುರುಗಳೇ, ಯಾವ ಪ್ರಸಂಗ ನಿನಗೆ ನೆನಪು ಹೋಯಿತು ಎನ್ನುವುದು ನಾನೀಗ ನೆನಪು ಮಾಡ್ತೇನೆ.
ಆ ಹ್ಮ್ ಹ್ಮ್ ಹ್ಮ್
ನೆನಪು ಹೋದದ್ದು ಈ ಪ್ರಸಂಗಕ್ಕೆ ಬೇಡ ಎನ್ನುವ ಹಾಗೆ ನೀವೇ ಬಿಟ್ಟದ್ದು ನನಗೆ ಗೊತ್ತಿಲ್ಲ.
ಹಾ, ಆ ಪ್ರಸಂಗಕ್ಕೆ ಬೇಕಾದ ಪ್ರಸಂಗವಾದ್ರೆ ಬಿಡುವ ಪ್ರಶ್ನೆಯೇ ಇಲ್ಲ.
ಹಾ, ಈ ಪ್ರಸಂಗ ಮುಂದೆ ಹೋಗಬೇಕು ಅಂತ ಆದ್ರೆ ಇವತ್ತು ಈ ಪ್ರಸಂಗ ನಾನು ನಿಮ್ಗೆ ಹೇಳಲೇಬೇಕಪ್ಪ.
ಹಾ, ಹೌದಾ?
ಯಾವುದು ಗೊತ್ತುಂಟಾ ಗುರುಗಳೇ?
ಹಾ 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 ಹ್ಮ್
ಶಿಶು ಎನ್ನುವಾಗ ಆಡ್ತಾ ಇದ್ದೀರಿ. ಶಿಶುತನದಲ್ಲಿ ಅದೆಷ್ಟೋ ಸಾಧನೆಗಳನ್ನು ಮಾಡಿದಂತಹ ಮಕ್ಕಳಿಲ್ವ
ಹಾ, ಅಲ್ಲ, ಯಾರಿದ್ದಾರೆ ಹೇಳು.
ಗುರುಗಳೇ?
ಹಾ
ಶಂಬರಾಸುರನಂತಹ ದೈತ್ಯ ಲೋಕಕಂಟಕನಾಗಿ ಬರೆಯುತ್ತಿರುವಂತಹ ಸಂದರ್ಭ, ಸಣ್ಣ ಪ್ರಾಯದಲ್ಲಿ ಸ್ಮರ ಅಲ್ಲಿವರಿಗಾಗಿ ಹೋಗಿ ಅವನನ್ನು ಕೊಂದು ಕಳೆದಿಲ್ವ?
ಹಾ ಹ್ಮ್ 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 ಹೌದು.
ಒಂದು ಪ್ರಸಂಗ.
ಹ್ಮ್ ಹ್ಮ್
ಇನ್ನೊಂದು ಪ್ರಸಂಗ, ಶಶಿಧರ ಸುತ ಗುಹ ತಾರಕಾಸುರನನ್ನ ಕೊಂದು ಲೋಕ ಕಲ್ಯಾಣವನ್ನು ಮಾಡಿದ್ದಾನೆ.
ಹ್ಮ್ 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 ಹ್ಮ್
ಕೊಂದ ಎನ್ನುವಕ್ಕಿಂತಲೂ ಅವ ಕೊಂದದ್ದು ಹೇಗೆ ಎನ್ನುವ ಹಾಗೆ ನಾವು ಯೋಚನೆ ಮಾಡಿಕೊಳ್ಬೇಕಾಗ್ತದೆ.
ಹೇಗೋ?
ಹುಟ್ಟಿ 6 ಮತ್ತೊಂದನೇ ದಿವಸ ಅಂದ್ರೆ ಸರಿಯಾಗಿ 7ನೇ ದಿವಸದಲ್ಲಿಯೇ ಅವನನ್ನ ಕೊಂದು ಕಳೆದಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಅಂತಹ ಸಾಧನೆಗಳನ್ನು ಮಾಡಿದಾಗ,
ಹುಟ್ಟಿ 7 ದಿವಸದ ಮಗುವ ಯುದ್ಧ ಮಾಡಿ 7 ದಿವಸವ.
ಆಹಾ, ಹುಟ್ಟಿ 7 ದಿವಸದ ಮಗು ಅವನನ್ನ ಕೊಂದಂತಹ ಸಂದರ್ಭಗಳೇ ಉಂಟಂತೆ.
ಆ ಹ್ಮ್ ಹ್ಮ್
ನಾ ನಿಮ್ಮನ್ನು ಸೋಲಿಸಬಾರದು ಗುರುಗಳೇ,
ಅಲ್ಲ, ಹಾಗೆ ಹೇಳಲಿಕ್ಕಾಗುವುದಿಲ್ಲ.
ಆ
ಸೋಲು ಗೆಲುವು ನಿರ್ಣಯವಾಗುವುದು ಕೊನೆಯಲ್ಲಿ.
ಅಲ್ವಾ?
ಹಾ ಹ್ಮ್
ಆದರೂ ನಿಮ್ಮೆದುರಿಗೆ ಇಷ್ಟು ಮಾತಾಡಬೇಕು ಅಂತ ಆದ್ರೆ, ಇದು ನಿಜವಾಗಿ ಹೇಳಬೇಕಂತ ಆದ್ರೆ ಇದೆಲ್ಲ ನಿಮ್ಮದೇ ವರಪ್ರಸಾದ.
ಹಾ,
ಹೌದಪ್ಪ.
ನಮ್ಮದು ಹಾಗಾಗುವುದಕ್ಕೆ ಸಾಧ್ಯ ಇಲ್ಲ ಮಗು.
ಯಾಕೆ?
ಯಾಕೆ?
ಆ
ಚಕ್ರವ್ಯೂಹವನ್ನು ಭೇದಿಸುವ ಸಾಮರ್ಥ್ಯ ಇದ್ದವರು ಪಾಂಡವ ಸೇನೆಯಲ್ಲಿಬ್ಬರು ಎನ್ನುವುದನ್ನು ಅರ್ಥ ಮಾಡಿ ಅವರಿಬ್ಬರನ್ನು ತಪ್ಪಿಸಿದವರು ನಾವು.
ಆ ಹ್ಮ್ ಆ ಅಲ್ವಾ?
ಅದನ್ನು ಹೊರತುಪಡಿಸಿದರೆ ಯಾರಿಂದಲೂ ಒಳಪ್ರವೇಶ ಮಾಡುವುದಕ್ಕಾಗುವುದಿಲ್ಲ ಎನ್ನುವ ದೃಢವಾದ ವಿಶ್ವಾಸದಿಂದ ಚಕ್ರವ್ಯೂಹ ನಿರ್ಮಾಣ ಆದದ್ದು.
ಆ ಆ ಹ್ಮ್ ಆ ಹೌದು.
ಒಳ ಬಂದೇ ಅಲ್ಲ, ಇದು ನನ್ನ ವರಪ್ರಸಾದ ಅಲ್ಲ, ಬಹುಶಃ ನಿನ್ನ ದೌರ್ಭಾಗ್ಯ ಇರಬೇಕು.
ಆ ಹಾಗಲ್ವೇ ಅಲ್ಲ.
ಆ
ಯಾಕೆ ಈ ವರಪ್ರಸಾದ ಎನ್ನುವಂಥ ವಿಚಾರವನ್ನು ಎತ್ತಿ ಹಿಡಿದೆ?
ಯಾಕೆ?
ನಿಮ್ಮ ಶಿಷ್ಯರಾದಂತಹ ಪಾರ್ಥರಿಗೆ ಹುಟ್ಟಿದವ ನಾನು, ಅವರಿಂದಲೇ ಬೆಳೆದವ, ಅದಕ್ಕಾಗಿ ನಾ ಇಲ್ಲಿವರೆಗಾಗಿ ನಿಮ್ಮ ಸಾದ ಅಲ್ಲಪ್ಪ.
ಹ್ಮ್ ಗೊತ್ತುಂಟಪ್ಪ. ಹಾ, ನಿನ್ನನ್ನ ಕಾಣುವುದು ಇವತ್ತ ನಾನು. ಎಷ್ಟು ದಿವಸ ಆಯ್ತು ಯುದ್ಧಕ್ಕೆ ಬರಲಿಕ್ಕೆ ಪ್ರಾರಂಭ ಮಾಡಿ?
ಹೌದು ಗುರುಗಳೇ,
ಪ್ರಥಮ ದಿವಸದಿಂದ ಇಲ್ಲಿವರೆಗೂ ಯುದ್ಧ ಮಾಡ್ತಾ ಇದ್ದವ.
ಸತ್ಯ.
ಮೊನ್ನೆ ಗರುಡ ವಿವಾಹದಲ್ಲಿ ಸಿಕ್ಕಿ ಬಿದ್ದದ್ದಲ್ವ ನೀನು?
ಹೌದು ಗುರುಗಳೇ.
ಆ ಆ
ಈಗ ಒಳಗೆ ಹೋಗುವರೆ ನೀವೇ ಬಿಡ್ತೀರಾ?
ಆ
ನಾ ಮಾರ್ಗ ಮಾಡಿಕೊಂಡು ಹೋಗ್ಬೇಕಾ?
ಮಗು, ಈಗ ನೀನು ತಾರಕಾಸುರನ್ನ ಕೊಂದದ್ಯಾರು?
ಓ, ಆ ಶಂಬರ ಅವ.
ಶಿವಪುತ್ರ ಷಣ್ಮುಖ.
ಹೌದು. ಹ್ಮ್.
ಶಂಬರನ್ನ ಕೊಂದದ್ದು
ಆ ಅವ ನಮ್ಮ ಮನ್ಮಥ.
ಮನ್ಮಥ.
ಆ ಹ್ಮ್, ಹೌದು.
ಮನ್ಮಥ ಒಬ್ಬ ದೇವರ ಮಗ, ಇವ ಶಿವನ ಮಗ. ಅವರಿಬ್ಬರು ದೇವರ ಮಕ್ಕಳು.
ಆ
ನೀನು ಶಿಶುವೇ.
ಶೃಂಗಾರ ಶೂರ ಶಿಶುಶಂಕರ ಶೂರ ಬಲ್ಲ ನಿನ್ನ ಶೌರ್ಯ, ಬಲ್ಲೆ ನಿನ್ನ ಶೌರ್ಯ. ಶಿಶುಶಂಕರ ಶೂರ ಬಲ್ಲೆ ನಿನ್ನ ಶೌರ್ಯ.
ಅವರೆಲ್ಲರೂ ದೇವರ ಮಕ್ಕಳು, ನೀನ್ ಹಾಗಲ್ಲ.
ಸರಿ. ಆ
ಶಿಶುವೇ ಪಾರ್ಥಕುಮಾರ ನೀನು.
ಸತ್ಯ.
ಖಂಡಿತವಾಗಿ ಒಬ್ಬ ಪಾರ್ಥನ ಮಗ ನೀನು.
ಆ ಹ್ಮ್.
ಪಾರ್ಥ ಏನು ಸಾಮಾನ್ಯದವ ಎನ್ನುವ ಹಾಗೆ ಹೇಳುವುದಲ್ಲ.
ಆಹ.
ಅವರಿಬ್ಬರು ಕೊಲ್ಲುವುದಕ್ಕೆ ಕಾರಣ ಇಬ್ಬರು ಪಡೆದ ವರವೇ ಹಾಗೆ.
ಆ ಹ್ಮ್.
ಒಬ್ಬ ಮನ್ಮಥನಿಂದ ಸಾಯಬೇಕು, ಮತ್ತೊಬ್ಬ ಷಣ್ಮುಖನಿಂದ ಸಾಯಬೇಕೆನ್ನುವ ಹಾಗೆ.
ಆ ಹ.
ಏನು ಅವರಿಬ್ಬರು ವರ ಪಡೆದ ಹಾಗೆ ಆಚಾರ್ಯ ದ್ರೋಣರು ಪಾರ್ಥಕುಮಾರ ಅಭಿಮನ್ಯುವಿನಿಂದ ಸಾಯಬೇಕು ಎನ್ನುವಾಗ ವರ ಪಡೆದದ್ದೇನಾದ್ರೂ ಕೇಳಿದ್ದೀಯಾ?
ಆ ಹ್ಮ್. ಆ ಆ ಆ ಅದನ್ನು ಕೇಳಲಿಲ್ಲ.
ಹಾ ಹಾ ಮಾಡಿದ್ದೆ ಹೌದಾದರೆ ನಿಮ್ಮ ಪಕ್ಷದವರಿಗೆ ನೀ ದ್ರೋಹ ಮಾಡಿದಾಗ್ತದೆ.
ಎಲ್ಲಿಯಾದ್ರೂ ಮಾಡಿದ್ರೆ ಹಾಗೆ. ಆ ಹೌದಾ?
ಯಾಕೆ ಗೊತ್ತುಂಟ?
ಯಾಕೆ ಗುರುಗಳೇ?
ನೀನು ಮಾಡಿದ್ರೆ ದ್ರುಪದ ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗ್ತದೆ.
ಆ ಹಾಗಲ್ಲ ಹಾಗಲ್ಲ, ಸೋಲಿಸಿ ಮುಂದೆ ಹೋಗಬಹುದಲ್ಲ.
ಅದಾದ್ರೆ ಆಗಬಹುದು.
ಸರಿ, ಮತ್ತೆ
ಸೋಲು ಗೆಲುವಿನ ನಿರ್ಣಯ ಆಗುವುದು ಯಾವುದರಲ್ಲಿ ಗೊತ್ತುಂಟ?
ಯಾವುದ್ರಲ್ಲಿ?
ಮಾಡುವ ಯುದ್ಧದಲ್ಲಿ.
ಆ
ಭೀಷ್ಮಾಚಾರ್ಯರು ಮನಸೋತು ಭಾರತ ರತ್ನ ಕೊಟ್ಟಿದ್ದಾರೆ.
ಆ
ನಾನು ಒಂದು ಮನಸೋತು ಗೆದ್ದಿದ್ದೀಯ ಹೋಗು ಎನ್ನುವಾಗ ಹೇಳಿಬಿಟ್ಟರೆ ದುರಂಕಾರವ.
ಆ ಹೋಗುದಕ್ಕೆ ಬಂದದಲ್ಲ, ತಿನ್ನಿಸ್ತೇನೆ ಈಗ.
ತಿನ್ನುವುದಕ್ಕೆ ಬಂದದ್ದ?
ಓ ಗುರುಗಳೇ, ನನ್ನನ್ನು ಕೊಲ್ಲೋದಕ್ಕೆ ಬಂದದಲ್ವ ನೀವು ಗುರುಗಳೇ?
ಶಿಶುತನದಲ್ಲಿ ಸಂಬರನೆಂಬ ಸುರನ ಹಸುಗೊಳ್ಳನೆ ಸ್ಮರಣ. ಶಶಿಧರ ಸುತ ಸುರ ತಾರಕ ದೈತ್ಯನ ಉದಿರನು ತೊಲಗಿಸನೇ.
ಓ ಗುರುಗಳೇ, ಸಾರಿ ಸಾರಿ ಆಡಿದ್ದೇನೆ, ಯಾಕೆ ನನ್ನೊಂದಿಗೆ ಯುದ್ಧ ಮಾಡಿ ಕೈ ಸೋಲ್ತೀರಿ ಎನ್ನುವ ಹಾಗೆ.